ಸ್ನೇಹಿತರೆ ನಮಸ್ತೆ, Neethi Media ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಮುಖ್ಯಮಂತ್ರಿ ಹುದ್ದೆಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಆರಂಭವಾಗಿರುವ ಸಮರ ಪಕ್ಷದ ಶಾಸಕರನ್ನು ಬಹಿರಂಗ ಇಬ್ಬಾಗವಾಗಿಸುವ, ಯಾರೂ ಊಹಿಸದ ರಾಜಕೀಯ ಬೆಳವಣಿಗೆಗಳು ಘಟಿಸುವ ಹಂತಕ್ಕೆ ಮುಟ್ಟುತ್ತಿದೆ. ಪ್ರತಿನಿತ್ಯ ಡಿಕೆ ಶಿವಕುಮಾರ್ ಪಡೆಯನ್ನು ಕೆಣಕುತ್ತಿರುವ ಸಿಎಂ ಬೆಂಬಲಿಗರ ಪಡೆ ಯಾವಾಗ ಅವರ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕಸಿಯಲು ಡಿಕೆಶಿ ಹಠಾವೋ ಕೂಗನ್ನು ದೆಹಲಿ ಮಟ್ಟಕ್ಕೆ ಕೊಂಡೊಯ್ಯಿತೋ, ಇಲ್ಲಿ ಡಿಕೆಶಿ ಬಣ ಕೆರಳಿ ಕೂತಿದೆ. ಇನ್ನು ನಾವು ಸುಮ್ಮನಿದ್ದರೆ ಉಳಿಗಾಲವಿಲ್ಲ, ದಾಳಿ ಆರಂಭಿಸದಿದ್ದರೆ ಪರಿಸ್ಥಿತಿ ಕೈಮೀರಿ ಹೋಗುತ್ತದೆ ಎಂಬ ನಿರ್ಧಾರಕ್ಕೆ ಬಂದಿದೆ. ತನ್ನ ಬಲ ಹೆಚ್ಚಿಸಿಕೊಳ್ಳಲು ತೀವ್ರ ಕಾರ್ಯಾಚರಣೆಗೆ ಇಳಿದಿದೆ. ಆಶ್ಚರ್ಯವೆಂದರೆ ಕುರ್ಚಿ ಕದನ ತೀವ್ರ ರೂಪ ತಾಳುವ ವಾತಾವರಣ ಕಾಣಿಸುತ್ತಿದ್ದಂತೆಯೇ ಡಿಕೆಶಿ ಬಣದ ಶಾಸಕರ ಸಂಖ್ಯೆ ಒಂದೇ ಸಮನೆ ಏರತೊಡಗಿದೆ, ಗುಂಪು ಹೆಚ್ಚತೊಡಗಿದೆ. ಈ ಮಧ್ಯೆ ಡಿಕೆಶಿ ಹಿಂದುತ್ವದ ಬಾವುಟ ಆರಿಸುತ್ತಾ ಬಿಜೆಪಿಗೆ ಸಿಗ್ನಲ್ ಮೇಲೆ ಸಿಗ್ನಲ್ ರವಾನಿಸುತ್ತಿದ್ದರೆ ಅವರ ಟೀಮ್ನ ಶಾಸಕರು ಬಿಜೆಪಿಯ ಸೆಳೆತಕ್ಕೆ ಸಿಕ್ಕು ತಕ್ಕಾಗಿರುವ ಅನೇಕ ಬಹಿರಂಗ ಸಾಕ್ಷಿಗಳು ಸಿಗತೊಡಗಿವೆ. ನಲವತ್ತೈದಕ್ಕೂ ಹೆಚ್ಚು ಶಾಸಕರ ಡಿಕೆಶಿ ಸೈನ್ಯ ಸದ್ದಿಲ್ಲದೆ ಕ್ಷಿಪ್ರ ಕ್ರಾಂತಿಯೊಂದಕ್ಕೆ ಸಜ್ಜಾಗತೊಡಗಿದೆ. ಡಿಕೆಶಿ ಕಿವಿಯಲ್ಲಿ ಅಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ ನೀತಿ ಪಾಠ ಗುನುಗುತ್ತಿದ್ದರೆ ಅವರ ಬೆಂಬಲಿಗ ಶಾಸಕರ ಪಡೆಯಲ್ಲಿ ಏನಾದರಾಗಲಿ ಒಂದು ಶಕ್ತಿ ಪ್ರದರ್ಶನ ನಡೆಸೇ ಬಿಡೋಣ ಎಂಬ ರೊಚ್ಚು ಮೂಡಿದೆ. ತಮ್ಮ ನಾಯಕನ ಒಂದೇ ಒಂದು ಸಂದೇಶಕ್ಕೆ ಕಾಯುತ್ತಿರುವ ಈ ಗುಂಪು ನಿಜಕ್ಕೂ ನಡೆಸುತ್ತಿರುವ ಕಾರ್ಯಾಚರಣೆ ಏನು? ತಮ್ಮನ್ನು ಭೇಟಿಯಾಗಿದ್ದ ಡಿಕೆಶಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಅಂದು ಹೇಳಿದ್ದ ನೀತಿ ಪಾಠವಾದರೂ ಏನು? ಇಂದು ಡಿಕೆಶಿ ತಮ್ಮ ನಡವಳಿಕೆಗಳ ಮೂಲಕ ಬಿಜೆಪಿ ಪಾಳಯಕ್ಕೆ ಸಂದೇಶಗಳ ಮೇಲೆ ಸಂದೇಶ ರವಾನಿಸುತ್ತಾ ಆ ಪಕ್ಷದ ಬೆಂಬಲಿಗರು, ಮುಖಂಡರ ಮನಸ್ಸಿನಲ್ಲಿ ಸಿಂಪತಿ ಮೂಡಿಸುತ್ತಿರುವುದೇಕೆ? ನಲವತ್ತೈದರ ಆಸುಪಾಸಿಗೆ ಮುಟ್ಟಿರುವ ಡಿಕೆಶಿ ಬಣದ ಶಾಸಕರ ಗುಪ್ತ ಚಟುವಟಿಕೆ ಏನು? ಮುಂದೆ ಘಟಿಸಲಿರುವ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗೆ ಬೀಜ ಬಿದ್ದಿರುವುದು ಎಲ್ಲಿ? ವಿವರವಾಗಿ ತಿಳಿಯೋಣ ಬನ್ನಿ. ಗೆಳೆಯರೇ, ಪ್ರಯಾಗರಾಜದ ಮಹಾಕುಂಭ ಮೇಳದಲ್ಲಿ ಪುಣ್ಯ ಸ್ನಾನ ಮಾಡಿದ ಕ್ಷಣದಿಂದ ಇಂದು ಹೃದಯ ಸಾಮ್ರಾಟರಾಗಿ ಹೊರಹೊಮ್ಮಿರುವ ಡಿಕೆ ಶಿವಕುಮಾರ್ ಅದೇ ಹುಮ್ಮಸ್ಸಿನಲ್ಲಿ ಬೆಂಗಳೂರಿಗೆ ಬರುತ್ತಲೇ ಇತ್ತಲಿಂದ ಅವರ ವಿರೋಧಿ ಪಡೆಯ ಸಚಿವರಾದ ಕೆಎನ್ ರಾಜಣ್ಣ ಮತ್ತು ಸತೀಶ್ ಜಾರಕಿಹೊಳಿ ತಂಡ ದೆಹಲಿ ವಿಮಾನ ಹತ್ತಿತು. ಆದಷ್ಟು ಬೇಗ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯಿಂದ ಡಿಕೆಶಿ ಕೆಳಗಿಳಿಸದಿದ್ದರೆ ಆತನನ್ನು ಅಂಕಿಯಲ್ಲಿಡಲು ಸಾಧ್ಯವಿಲ್ಲ ಎಂದರಿತ ಸಿಎಂ ಬಣ ಇವರಿಬ್ಬರನ್ನು ಸಜ್ಜುಗೊಳಿಸಿ ದೆಹಲಿಗೆ ಕಳಿಸಿತು. ಅಲ್ಲಿ ಒಬ್ಬರ ಮೇಲೊಬ್ಬ ಹೈಕಮಾಂಡ್ ನಾಯಕರನ್ನು ಭೇಟಿಯಾದ ಕೆಎನ್ ರಾಜಣ್ಣ ನೇರವಾಗಿ ಡಿಕೆಶಿಗೆ ಗುನ್ನ ಇಟ್ಟರು. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯಾಗಲೇಬೇಕು, ಆ ಸ್ಥಾನಕ್ಕೆ ಹೊಸಬರು ಬರಬೇಕೆಂದು ಒತ್ತಾಯಿಸಿ ತಮ್ಮ ಹಕ್ಕು ಮಂಡಿಸಿದ್ದಷ್ಟೇ ಅಲ್ಲ, ಡಿಕೆಶಿ ಬಣವನ್ನು ಪರಿಪರಿಯಾಗಿ ಕೆಣಕುವ ಹೇಳಿಕೆಗಳನ್ನು ನೀಡಿದರು. ಜಾರಕಿಹೊಳಿ ಕೂಡ ತಮ್ಮ ದಾಳ ಉರುಳಿಸಿದರು. ಇತ್ತ ಬೆಂಗಳೂರಿನಲ್ಲಿ ಖುದ್ದು ಸಿದ್ದರಾಮಯ್ಯ ಅವರ ಬಾಯಿಯಿಂದಲೇ ಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರಿಯುತ್ತೇನೆ, ದೇವರಾಜ್ ಅರಸರ ದಾಖಲೆ ಮುರಿಯುತ್ತೇನೆ ಎಂಬ ಮಾತು ಹೊರಬಿದ್ದು ಬಿಟ್ಟಿತು. ಜೊತೆಗೆ ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಸ್ಪರ್ಧಿಸುತ್ತೇನೆ ಎಂದು ಘೋಷಿಸಿಬಿಟ್ಟರು. ಇದಕ್ಕೆ ಪೂರಕವಾಗಿ ಸಿಎಂ ಪಡೆ ಕೂಡ ಮುಂದಿನ ಚುನಾವಣೆಗೂ ಸಿದ್ದರಾಮಯ್ಯನವರದೇ ನೇತೃತ್ವ ಎಂಬ ಹಿಮ್ಮೇಳ ಒದಗಿಸಿದೆ. ಇಷ್ಟಾಗಿದ್ದೇ ತಡ ಡಿಕೆಶಿ ಬೆಂಬಲಿತ ಶಾಸಕ ಪಡೆ ಕನಲಿ ಕೂತಿದೆ. ಇನ್ನು ಸುಮ್ಮನಿದ್ದರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ ಎಂದು ಡಿಕೆಶಿ ಅವರ ಮೇಲೆ ಶಕ್ತಿ ಪ್ರದರ್ಶನಕ್ಕೆ ಒತ್ತಡ ಹೇರತೊಡಗಿದೆ. ಎರಡು ಗುಂಪುಗಳಾಗಿ ದೆಹಲಿಗೆ ಹೋಗಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯಾಗುವುದಾದರೆ ಆಗಲಿ, ಆದರೆ ಅದರ ಜೊತೆ ಮುಖ್ಯಮಂತ್ರಿ ಬದಲಾವಣೆಯೂ ಆಗಬೇಕು ಎಂದು ಒತ್ತಾಯಿಸುತ್ತೇವೆ. ಎಷ್ಟು ದಿನ ಇದನ್ನು ಸಹಿಸುತ್ತಾ ಸುಮ್ಮನಿರುವುದು ಎಂದು ಕೆರಳಿ ಕೆಂಡವಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ತನ್ನ ಗುಂಪನ್ನು ಇನ್ನಷ್ಟು ಬಲಪಡಿಸಿಕೊಳ್ಳಲು ಶಾಸಕರ ಸಂಖ್ಯೆ ಹೆಚ್ಚಿಸಿಕೊಳ್ಳುವ ಗುಪ್ತ ಕಾರ್ಯತಂತ್ರಕ್ಕೂ ಚಾಲನೆ ನೀಡಿದೆ. ದಕ್ಷಿಣ ಕರ್ನಾಟಕದ ಮೂವತ್ತೈದಕ್ಕೂ ಹೆಚ್ಚು ಶಾಸಕರಿದ್ದ ಗುಂಪು ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಸಾಗಿ ನಲವತ್ತೈದರ ಆಸುಪಾಸಿಗೆ ಬಂದು ನಿಂತಿದೆ ಎಂಬ ಸುದ್ದಿ ಹರಿದಾಡಿದೆ. ಚುನಾವಣೆ ಸಮಯದಲ್ಲಿ ತಮ್ಮ ನಾಯಕನಿಂದ ನೆರವು ಪಡೆದುಕೊಂಡಿದ್ದ ಉತ್ತರ ಕರ್ನಾಟಕದ ಅನೇಕ ಶಾಸಕರನ್ನು ಸೆಳೆಯಲು ಡಿಕೆಶಿ ತಂಡ ಮುಂದಾಗಿದೆ. ಸದ್ದಿಲ್ಲದೆ ರಹಸ್ಯ ಚಟುವಟಿಕೆ ಆರಂಭಿಸಿದೆ. ಚನ್ನಪಟ್ಟಣದ ಶಾಸಕ ಯೋಗೀಶ್ವರ್, ಡಿಕೆ ಸುರೇಶ್, ಮಾಗಡಿ ಶಾಸಕ ಬಾಲಕೃಷ್ಣ ಮತ್ತಿತರರು ಶಾಸಕರ ಪಡೆಯನ್ನು ಹೆಚ್ಚಿಸಲು ಕ್ಷಿಪ್ರ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ ಎಂಬ ಮಾಹಿತಿ ಖಚಿತವಾಗಿದೆ. ದಕ್ಷಿಣ ಕರ್ನಾಟಕದ ಬಹುತೇಕ ಒಕ್ಕಲಿಗ ಶಾಸಕರು ಈಗಾಗಲೇ ಡಿಕೆಶಿ ಬಣದಲ್ಲಿರುವುದು ರಹಸ್ಯವೇನಲ್ಲ. ಅಂತೆಯೇ ಅವರಿಂದ ಉಪಕೃತರಾದ ಅನೇಕ ಲಿಂಗಾಯತ ಮತ್ತು ಇತರೆ ಹಿಂದುಳಿದ ಅಲ್ಪಸಂಖ್ಯಾತ ಶಾಸಕರು ಕೂಡ ಅವರ ಬೆಂಬಲಿಗ ಪಡೆ ಸೇರಿಕೊಂಡಿದ್ದಾರೆ. ಸಚಿವರು ಆಗಿರುವ ನಾಗಮಂಗಲದ ಚಲುವರಾಯಸ್ವಾಮಿ, ಹಿರಿಯೂರು ಸುಧಾಕರ್, ಚಿಂತಾಮಣಿ ಎಂಸಿ ಸುಧಾಕರ್, ಸೊರಬದ ಮಧು ಬಂಗಾರಪ್ಪ, ಬೆಳಗಾವಿಯ ಗ್ರಾಮಾಂತರದ ಲಕ್ಷ್ಮಿ ಹೆಬ್ಬಾಳ್ಕರ್, ಭಟ್ಕಳದ ಮಂಕಾಳ್ ಸುಬ್ಬ ವೈದ್ಯ ಡಿಕೆ ಗುಂಪಿನಲ್ಲಿದ್ದಾರೆ. ಇನ್ನು ಶಾಸಕರಾದ ರಾಮನಗರದ ಇಕ್ಬಾಲ್ ಹುಸೇನ್, ಮದ್ದೂರಿನ ಕದಲೂರು ಉದಯ್, ಮಂಡ್ಯದ ರವಿಕುಮಾರ್ ಗಣಿಗ, ಶ್ರೀರಂಗಪಟ್ಟಣದ ರಮೇಶ್ ಬಂಡಿಸಿದ್ದೇಗೌಡ, ಕುಣಿಗಲ್ನ ಡಾಕ್ಟರ್ ರಂಗನಾಥ್, ಗುಬ್ಬಿಯ ಶ್ರೀನಿವಾಸ್, ತಿಪಟೂರಿನ ಷಡಕ್ಷರಿ, ಶಿರಾದ ಟಿಬಿ ಜಯಚಂದ್ರ, ಬಂಗಾರಪೇಟೆಯ ನಾರಾಯಣಸ್ವಾಮಿ, ಮಾಲೂರು ನಂಜೇಗೌಡ, ಹೊಸಕೋಟೆಯ ಶರತ್ ಬಚ್ಚೇಗೌಡ, ಗೌರಿಬಿದನೂರಿನ ಕೆಎಚ್ ಪುಟ್ಟಸ್ವಾಮಿಗೌಡ, ಶಾಂತಿನಗರದ ಎನ್ಎ ಹ್ಯಾರಿಸ್, ಚಿತ್ರದುರ್ಗದ ವೀರೇಂದ್ರ ಪಪ್ಪಿ, ಚನ್ನಗಿರಿಯ ಸಿದ್ಧಗಂಗಾ ಬಸವರಾಜ್, ಭದ್ರಾವತಿಯ ಸಂಗಮೇಶ್, ಹೊನ್ನಾಳಿಯ ಶಾಂತನಗೌಡ, ಚಿಕ್ಕಮಗಳೂರಿನ ತಮ್ಮಯ್ಯ, ಕಡೂರಿನ ಕೆಎಚ್ ಆನಂದ್, ಇಂಡಿಯ ಯಶವಂತರಾಯಗೌಡ, ಸಿಂದಗಿಯ ಅಶೋಕ್ ಮನಗೂಳಿ, ಶಿರಸಿಯ ಭೀಮಣ್ಣ ನಾಯಕ್, ಹೀಗೆ ಡಿಕೆ ಶಿವಕುಮಾರ್ ಬಣದಲ್ಲಿ ನಲವತ್ತೈದಕ್ಕೂ ಹೆಚ್ಚು ಶಾಸಕರು ಗುರುತಿಸಿಕೊಂಡಿದ್ದಾರೆ. ಉಳಿದಂತೆ ವಿಜಯನಗರದ ಗವಿಯಪ್ಪ, ಶೃಂಗೇರಿಯ ಡಿಟಿ ರಾಜೇಗೌಡ, ಮೂಡಿಗೆರೆಯ ನಯನಾ ಮೋಟಮ್ಮ, ಬಳ್ಳಾರಿಯ ಭರತ್ ರೆಡ್ಡಿ, ಆಳಂದದ ಬಿಆರ್ ಪಾಟೀಲ್, ಮಡಿಕೇರಿಯ ಮಂತರ್ಗೌಡ, ನೆಲಮಂಗಲದ ಶ್ರೀನಿವಾಸ್, ಆನೇಕಲ್ ಶಿವಣ್ಣ, ಪುತ್ತೂರಿನ ಅಶೋಕ್ ಕುಮಾರ್ ರೈ ಸೇರಿದಂತೆ ಡಿಕೆಶಿ ಗುಂಪು ಬೆಳೆಯುತ್ತಾ ಸಾಗಿದೆ. ಈ ಗುಂಪು ಡಿನ್ನರ್ ಮೀಟಿಂಗ್ ಮೂಲಕ ಶಕ್ತಿ ಪ್ರದರ್ಶನ ನಡೆಸಿ ತಮ್ಮ ಪ್ರತಿನಿಧಿಗಳನ್ನು ದೆಹಲಿಗೆ ಕಳಿಸಲು ಡಿಕೆಶಿ ಒಪ್ಪಿಗೆ ಕೇಳುತ್ತಿದೆ.
ಮಿತ್ರರೇ, ಡಿ ಕೆ ಶಿವಕುಮಾರ್ ಕಳೆದ ಆರು ತಿಂಗಳ ಹಿಂದೆ ನವದೆಹಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಏಕಾಂಗಿಯಾಗಿ ಭೇಟಿಯಾಗಿದ್ದರು. ಅಂದು ಕರ್ನಾಟಕ ರಾಜಕಾರಣ ಮತ್ತು ಪವರ್ ಶೇರಿಂಗ್ ಬಗ್ಗೆ ಕ್ಲುಪ್ತವಾಗಿ ಅನೇಕ ವಿಚಾರಗಳನ್ನು ಡಿಕೆಶಿಯಿಂದ ಕೇಳಿ ತಿಳಿದುಕೊಂಡ ಮೋದಿಯವರು ಕೆಲವೊಂದು ನೀತಿ ಪಾಠ ಹೇಳಿ, ನಿರ್ಣಾಯಕ ಕಾಲಘಟ್ಟ ಬಂದಾಗ ಉತ್ತಮ ನಿರ್ಧಾರ ಕೈಗೊಳ್ಳಿ, ನಮ್ಮ ಅಭಯ ನಿಮಗಿದೆ, ದೇವರ ಆಶೀರ್ವಾದವೂ ತಮಗೆ ಬೇಕಾಗಬಹುದು ಎಂದರಂತೆ ಎಂಬ ಸುದ್ದಿ ಹಬ್ಬಿತ್ತು. ಇದು ಎಷ್ಟರ ಮಟ್ಟಿಗೆ ನಿಜವೋ? ಆದರೆ ಆಗ ಮೋದಿ ಭೇಟಿಯಾಗಿದ್ದರ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಆಕ್ಷೇಪ ತೆಗೆದಿತ್ತು. ಡಿಕೆಶಿ ಆ ವಿಚಾರದ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಲು ಹೋಗಿರಲಿಲ್ಲ. ಅದೇನು ಕಥೆಯೋ, ಮೋದಿ ಭೇಟಿ ನಂತರ ಡಿಕೆಶಿ ವೇಗವಾಗಿ ಬದಲಾಗುತ್ತಾ ಬಂದರು. ಟೆಂಪಲ್ ರನ್ ತೀವ್ರಗೊಳಿಸಿದರು. ಮೋದಿಯವರ ಬಗ್ಗೆ, ಕೇಂದ್ರ ಬಿಜೆಪಿ ನಾಯಕರ ಬಗ್ಗೆ ಟೀಕೆಯನ್ನು ನಿಲ್ಲಿಸಿಯೇ ಬಿಟ್ಟರು. ಅದು ಮೊನ್ನೆಯ ಕುಂಭಮೇಳದ ಪುಣ್ಯ ಸ್ನಾನದವರೆಗೂ ಬಂದು ನಿಂತಿದೆ. ಅದು ಎಷ್ಟರ ಮಟ್ಟಿಗೆ ಎಂದರೆ, ಗಂಗೆಯಲ್ಲಿ ಮುಳುಗಿದರೆ ಬಡತನ ಹೋಗುತ್ತದೆಯೇ ಎಂದು ಪ್ರಶ್ನಿಸಿದ್ದ ತಮ್ಮ ಪಕ್ಷದ ಅಧಿನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ತಿರುಗೇಟು ನೀಡುವ ಪರಿಯಲ್ಲಿ. ಇಷ್ಟಾಗುತ್ತಲೇ ಡಿಕೆಶಿ ಪಡೆಯ ಶಾಸಕರು ಬಿಜೆಪಿ ಸೆಳೆತಕ್ಕೆ ಒಳಗಾದವರಂತೆ ವರ್ತಿಸತೊಡಗಿದ್ದಾರೆ. ಅವರಲ್ಲಿ ದೇಶಪ್ರೇಮ, ಧರ್ಮಪ್ರೇಮ ಜಾಗೃತವಾಗಿದೆ. ಪುಲ್ವಾಮಾ ಭಯೋತ್ಪಾದಕ ದಾಳಿಯ ಹುತಾತ್ಮರ ಸ್ಮರಣೆ ಈ ಶಾಸಕರ ಫೇಸ್ಬುಕ್ನಲ್ಲಿ ಕಾಣಿಸಿಕೊಂಡಿದೆ. ಆ ಉಗ್ರ ದಾಳಿಯ ಬಗ್ಗೆ ಕಾಂಗ್ರೆಸ್ ಪಕ್ಷದ ಕೆಲವರು ಅನುಮಾನದ ನೋಟ ಬೀರಿದ್ದರು. ಈಗ ಆ ದಾಳಿಯನ್ನು ನೆನೆದು ಡಿಕೆಶಿ ಸೇರಿದಂತೆ ಅವರ ಬೆಂಬಲಿಗ ಪಡೆಯ ಶಾಸಕರ ಅಶ್ರುತರ್ಪಣ ನಡೆದಿದೆ. ಮತ್ತೊಂದು ಅಚ್ಚರಿ ಎಂದರೆ, ಡಿಕೆ ಬಣದ ಕಟ್ಟಾಳು ಮಾಗಡಿ ಶಾಸಕ ಬಾಲಕೃಷ್ಣ ತಮ್ಮ ಫೇಸ್ಬುಕ್ ವಾಲ್ನಲ್ಲಿ ಬಿಜೆಪಿಯ ಭೀಷ್ಮ ಅಡ್ವಾಣಿ ಜೊತೆಗಿದ್ದ ಫೋಟೋ ಹಂಚಿಕೊಂಡು ನೆನಪಿಗೆ ಜಾರಿದ್ದಾರೆ. ಮತ್ತೊಂದು ಕಡೆ ಆಪರೇಷನ್ ಸ್ಪೆಷಲಿಸ್ಟ್ ಎಂದೇ ರಾಜ್ಯ ರಾಜಕಾರಣದಲ್ಲಿ ಗುರುತಿಸಿಕೊಂಡಿರುವ ಸಿಪಿ ಯೋಗೇಶ್ವರ್ ಸದ್ದಿಲ್ಲದೆ ದೆಹಲಿಯ ಬಿಜೆಪಿ ಹಿರಿಯ ನಾಯಕರ ಸಂಪರ್ಕ ಮರುಸ್ಥಾಪಿಸಿಕೊಳ್ಳತೊಡಗಿದ್ದಾರೆ. ಇದನ್ನು ನೋಡುತ್ತಿದ್ದರೆ ಡಿಕೆಶಿ ಬಣ ಮಾನಸಿಕವಾಗಿ ಮಹಾಕ್ರಾಂತಿಯೊಂದಕ್ಕೆ ಅಣಿಯಾಗುತ್ತಿರುವಂತೆ ತೋರುತ್ತಿದೆ. ಆ ಕ್ರಾಂತಿ ಆರಂಭವನ್ನು ಅತ್ತ ಬಿಜೆಪಿ ಹೈಕಮಾಂಡ್ ಕೂಡ ಎದುರು ನೋಡುತ್ತಿರುವಂತಿದೆ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.